ಆಸ್ಪತ್ರೆಯ ನಿರ್ಲಕ್ಷ್ಯದಿಂದ ಮಹಿಳೆಯ ಸಾವು.
ಅನೇಶೇಷ ಕೊಡೋದ್ರಲ್ಲಿ ಏನೋ ಮಿಸ್ಟೇಕ್ ಮಾಡಿ ಮಗುನ ಇಮಿಡಿಯೇಟ್ ಆಗಿ ಸಿಸೇರಿಯನ್ ಡೆಲಿವರಿ ಮಾಡಿ ಆಮೇಲೆ ಆ ಪೇಷಂಟ್ನ ಕರ್ಕೊಂಡೋಗಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ.
ಪ್ರಾಣ ಉಳಿಸ್ಬೇಕಾಗಿರೋರೆ ಪ್ರಾಣ ತೆಗೆಯುತ್ತಿದ್ದಾರ?
ಚೆಕ್ ಮಾಡಿದ ತಕ್ಷಣ ಎಮರ್ಜೆನ್ಸಿ ಇದೆ ಅಂದ್ರಲ್ಲ, ನಮಗೆ ಬೇರೆ ಇಲ್ಲಿ ಆಗ್ತಾ ಇಲ್ಲ, ಬೇರೆ ಹಾಸ್ಪಿಟ್ಲ್ಗೆ ಹೋಗ್ಬಿಡಿ ಅಂತ ಹೇಳ್ಬಿಟ್ಟಿದ್ರೆ ಹೋಗ್ಬಿಡ್ತಾ ಇದ್ದೀವಿ. ಇವ್ರ ಮಗುನ ಮಾತ್ರ ಉಳಿಸ್ಬಿಟ್ಟು ತಾಯಿನ ಸಾಯಿಸಿದ್ರೆ ಹೆಂಗೆ?
ಖಾಸಗಿ ಆಸ್ಪತ್ರೆಗಳು ವಸೂಲಾತಿ ಕೇಂದ್ರಗಳಾಗುತ್ತಿದೆಯಾ? ಇದಕ್ಕೆಲ್ಲ ವೈದ್ಯರ ನಿರ್ಲಕ್ಷ್ಯವೇ ಕಾರಣನಾ? ನಮ್ಮ ಮಗಳನ್ನು ಕೊಂದಿದ್ದಾರೆ ಎಂದು ಆರೋಪಿಸಿ ಮಹಿಳೆಯ ಸಂಬಂಧಿಕರು ರೈನ್ಬೋ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಮುಂಭಾಗ ಧರಣಿ ಕುಳಿತಿದ್ದರು. ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವ ಈ ಆಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆಯನ್ನು ಪ್ರಸೂತಿಗಾಗಿ ಕರೆತಂದಿದ್ದ ವೇಳೆ ಮಹಿಳೆಗೆ ಅನಸ್ತೇಷಿಯಾ ಕೊಡುವುದರಲ್ಲಿ ವ್ಯತ್ಯಾಸ ಉಂಟಾಗಿದ್ದ ಹಿನ್ನೆಲೆ ಮಹಿಳೆ ಸಾವನ್ನಪ್ಪಿದ್ದಾಳೆ ಎಂದು ಆರೋಪ ಮಾಡಿದ್ದಾರೆ.
ನಮ್ಮ ಸ್ನೇಹಿತರು ಅವರ ವೈಫ್ನ ಅಡ್ಮಿಟ್ ಮಾಡಿದ್ರು ಡೆಲಿವರಿ ಅಂತೇಳಿ. ಎಲ್ಲ ಚೆಕಪ್ಸ್ ಎಲ್ಲ ಇಲ್ಲೇ ಆಗಿದ್ದಿದ್ದು. ಅವತ್ತಿನ ದಿನ ಅಡ್ಮಿಟ್ ಮಾಡಿದ ದಿನ ಏನು ಮಾಡಿದ್ದಾರೆ ಇವರು, ಡೆಲಿವರಿಗೆ ಅಂತ ಕರ್ ಸ್ಟೋ ಇದನ್ನು ಇವ್ರನ್ನ ಪೇಷಂಟ್ನ ಅಡ್ಮಿಟ್ ಮಾಡಿದಾಗ ಅನೇಶೇಷ ಕೊಡೋದ್ರಲ್ಲಿ ಏನೋ ಮಿಸ್ಟೇಕ್ ಮಾಡಿ ಮಗುನ ಇಮಿಡಿಯೇಟಾಗಿ ಸಿಸೇರಿಯನ್ ಡೆಲಿವರಿ ಮಾಡಿ ಆಮೇಲೆ ಆ ಪೇಷಂಟ್ನ ಕರ್ಕೊಂಡೋಗಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ. ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ಮೇಲೆ ಏನಾಯಿತು, ಒಂದು ದಿನ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅವ್ರು ಇಟ್ಕೊಂಡು ಡೆತ್ ಆಗಿದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಆದರೆ ಇವರು ಇಲ್ಲಿ ಇವ್ರು ಡಾಕ್ಟರ್ ಹತ್ರ ಕೇಳಿದಾಗ ಇವ್ರೇನು ಹೇಳಿದ್ರು ಅಂದರೆ, ನಮಗೆ ಈ ಥರ ನಾವು ಜನರಲ್ ಅನೇಶೇಷ ಕೊಟ್ಟಿದ್ದು, ಅದರಿಂದ ಪೇಷಂಟ್ ಇದ್ದಿದ್ದು ಸಿಚುವೇಶನ್ಗೆ ನಾವು ಜನರಲ್ ಅನೇಶೇಷನೇ ಕೊಡಬೇಕಾಗಿದ್ದ ಸಿಚುವೇಶನ್ ಇತ್ತು, ಅದಕ್ಕೆ ಜನರಲ್ ಅನೇಶೇಷ ಕೊಡ್ರಿ ಅಂತ ಹೇಳಿದ್ದಾರೆ. ಆದರೆ ಇವ್ರು ಕೊಟ್ಟಿರೋ ಡಿಸ್ಚಾರ್ಜ್ ಸಮ್ಮರಿಯಲ್ಲಿ ಸ್ಪೈನಲ್ ಕಾರ್ಡ್ ಅನೇಶೇಷ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ಇವರು. ಆಮೇಲೆ ನಾವು ಡಿಸ್ಚಾರ್ಜ್ ಸಮ್ಮರಿಯಲ್ಲಿ ನೋಡ್ಬಿಟ್ಟು ಯಾಕೆ ಈ ಥರ ಇದೆ ಅಂದರೆ, ಇದು ಟೈಪೋ ಎರರ್ ಆಗಿದೆ ಅಂತೇಳಿ ತುಂಬ ಬೇಜವಾಬ್ದಾರಿಯುತವಾಗಿ ಇವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ನಮ್ಮದೇನೂ ತಪ್ಪಿಲ್ಲ, ಪ್ರಸೂತಿಯಾದ ನಂತರ ಮಹಿಳೆಗೆ ಉಸಿರಾಟದಲ್ಲಿ ವ್ಯತ್ಯಾಸ ಉಂಟಾಯಿತು. ಆದ್ದರಿಂದ ಬ್ಯಾಪ್ಟಿಸ್ಟ್ ಆಸ್ಪತ್ರೆಗೆ ವರ್ಗಾಯಿಸಲಾಯಿತು. ಎರಡು ದಿನದ ನಂತರ ಅಲ್ಲಿ ಮಹಿಳೆ ಸಾವನ್ನಪ್ಪಿದ್ದಾಳೆ ಎಂದಿದ್ದಾರೆ.
ಸರ್, ಮದರು ಮತ್ತು ಬೇಬಿ ಅಂದರೆ ಪೇಷಂಟ್ ಡೆಲಿವರಿಗೆ ಇಲ್ಲಿ ಬಂದಿದ್ದಾರೆ ಸರ್. ಪೇಷಂಟ್ ಡೆಲಿವರಿಗೆ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಯಾವ ರೀತಿ ತೊಂದರೆ ಇತ್ತು ಅಂತ ಹೇಳಿದ್ರೆ, ಒಂದು ಡೆಲಿವರಿ ಆಗಿಲ್ಲ, L S C S surgery ಮಾಡಿಲ್ಲ ಅಂತ ಹೇಳಿದ್ರೆ ಬೇಬಿನೂ ಎಕ್ಸ್ಪೈರ್ ಆಗ್ತಿತ್ತು, ಮದರು ಎಕ್ಸ್ಪೈರ್ ಆಗ್ತಿತ್ತು. ಆ ಟೈಮಲ್ಲಿ ಇವ್ರು ಏನು ಮಾಡಿದ್ದಾರೆ, ಸರ್ಜರಿ ಒಂದೇ ಆಪ್ಷನ್ ಅಂತ ಹೇಳಿ ಸರ್ಜರಿ ಮಾಡಿದ್ದಾರೆ. ಸರ್ಜರಿ ಮಾಡಿದ ಮೇಲೆ ಬೇಬಿ ಉಳ್ಕೊಂಡಿದೆ. ಬೇಬಿ ಉಳ್ಕೊಂಡಿದೆ. ಮದರ್ಗೆ ಏನೋ ಸಿಂಡ್ರೋಮ್, ಏನೋ ಒಂದು ಬ್ರೀತಿಂಗ್ ಡಿಫಿಕಲ್ಟಿಯಿಂದ ನಾವು ಅಲ್ಲಿ ಕಳಿಸಿರೋದು. ಅದು ಎಕ್ಸಾಕ್ಟಾಗಿ ಆ ಡಾಕ್ಟ್ರು ಬಂದು ನಿಮ್ಗೆ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಅದು ಯಾವ ಸಿಂಡ್ರೋಮ್ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿದ್ದಾರೆ, ಹೋಗಿ ಟೂ ಡೇಸ್ ಆದಮೇಲೆ ಆ ರೀತಿ ತೊಂದರೆ ಆಗಿದೆ.
ಅವ್ರ ಹತ್ರ ಆ್ಯಕ್ಚುಲಿ ಬಂದು ಬಂದು ನಾರ್ಮಲ್ ಅನೆಸ್ ಅನೆಸ್ಥೆಸಿಯಾ ಕೊಡಬೇಕಂತೆ, ವೇರಾಸ್ ಇವ್ರು ಬಂದು ಸ್ಪೈನಲ್ ಅನೆಸ್ಥೆಸಿಯಾ ಕೊಟ್ಟಿದ್ದಾರೆ. ರಿಪೋರ್ಟಲ್ಲಿ ಸ್ಪೈನಲ್ ಅನೆಸ್ಥೆನೇ ಇದೆ, ಮೆನ್ಷನ್ ಆಗಿದೆ, ನಮ್ಮ ಹತ್ರ ರಿಪೋರ್ಟ್ ಇದೆ.
ಮೆನ್ಷನ್ ಆಗಿದೆ.
ಸೊ ಅವ್ರು ತಪ್ಪು ಮಾಡಿದ್ರಿಂದ ನಾವು ಬ್ಯಾಪ್ಟಿಸ್ನ ಇವ್ರು ಕಳಿಸಿದ ತಕ್ಷಣ ಆ ರಿಪೋರ್ಟ್ನೇ ಚೇಂಜ್ ಮಾಡೋಕ್ಕೆ ಇನ್ನೊಂದು ರಿಪೋರ್ಟ್ ಕೊಟ್ಟು ಕಳಿಸಿದ್ರು ಅಲ್ಲಿಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕ್ಕೆ. ಅವ್ರು ತಪ್ಪು ಮಾಡಿದ್ನ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಆ ರಿಪೋರ್ಟ್ನೇ ಚೇಂಜ್ ಮಾಡಿದರು.
ಮಹಿಳೆಯ ಸಾವಿಗೆ ಆಸ್ಪತ್ರೆಯ ಸಿಬ್ಬಂದಿಯೇ ಕಾರಣ, ನಮಗೆ ನ್ಯಾಯ ಕೊಡಿಸಬೇಕೆಂದು ಕುಟುಂಬ ಸದಸ್ಯರು ವೇದಿಕೆಯ ಮುಖಂಡರ ಜೊತೆ ಅಳಲನ್ನು ತೋಡಿಕೊಂಡಿದ್ದಾರೆ.
Mendu news network, ಸತ್ಯದ ಕನ್ನಡಿ.